ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ಇಲ್ಲಿ ಕೊಪ್ಪಳ ನಗರದಲ್ಲಿ ಬರುವಂಥ ಇದು ಗವಿಸಿದ್ದೇಶ್ವರ ನೋಡ್ರಿ. ಇಲ್ಲಿ ಹೊರಾಂಗಣ ಇದು. ಈ ಒಂದು ಹೊರಾಂಗಣದೊಳಗ ಇಲ್ಲಿಂದ ಈಗ ನೋಡ್ರಿ, ಈ ಕಡೆಯಿಂದ ಗವಿಸಿದ್ದೇಶ್ವರ ಗುಡಿ ಮತ್ತು ಮಠ, ಗವಿಸಿದ್ದೇಶ್ವರ ಗುಡಿ ಹೋಗಿ ಬರೋಣ ಬರ್ರಿ. ನೋಡ್ರಿ, ಇದು ಈ ಗವಿಸಿದ್ದೇಶ್ವರ ಸಂಸ್ಥೆಯ ಶಿಕ್ಷಣ ಸಂಸ್ಥೆ ಆವರಣ. ಇದು ಬಸ್ ಸ್ಟ್ಯಾಂಡ್ಲಿಂದ ಬಂದಾಗ ಈ ಕಡೆ ಬಂದಿದ್ದು ನೋಡ್ರಿ. ಈಗ ನೋಡ್ರಿ, ಇಲ್ಲಿ ಗವಿಸಿದ್ದೇಶ್ವರ ಮಠ ಈ ಕಡೆ ಐತಿ. ಇದು ಬಸ್ ಸ್ಟ್ಯಾಂಡ್ಲಿಂದ ಬರ್ಬೇಕಾದ್ರ ಆ ರೂಟ್ನ್ಯಾಗ ಹತ್ತತಿ. ಇದ ನೋಡ್ರಿ ಗವಿಸಿದ್ದೇಶ್ವರ ಗುಡಿ, ಮೂಲ ಗುಡಿ ಇರೋದಲ್ಲಿ. ಇದು ನೋಡ್ರಿ ಅವ್ರ ಒಂದು ಸಂಸ್ಥೆ ಕಾಲೇಜಿನ ಮೈದಾನ ಅದ. ಬರ್ರಿ, ಈಗ ಈ ಗುಡಿಗೆ ಹೋಗಿ ಬರೋಣ ಬರ್ರಿ. ರಾಜ್ಯದ ಜನರಿಗೆ ಶಿಕ್ಷಣ ಸಂಸ್ಥೆ, ಅನ್ನ ದಾಸೋಹ, ಭಾಳ ಒಂದು ಎಲ್ಲ ಥರದ ಒಂದು ಉತ್ತಮ ಸಂಸ್ಥೆ ಆಗೈತಿ. ಈ ಒಂದು ದೇವಾಲಯದ ಭಾಳ ಕೀರ್ತಿ ಐತಿ. ಬರ್ರಿ, ಅಂತ ಒಂದು ಕೀರ್ತಿ ಹೊಂದಿರುವಂಥ ಈ ಪ್ರತಿಷ್ಠಿತ ಪುಣ್ಯಕ್ಷೇತ್ರ, ಈ ಒಂದು ಪುಣ್ಯದ ಒಂದು ದೇವಾಲಯ. ಬರ್ರಿ, ಈ ಒಂದು ದೇವರ ದೇವಸ್ ದೇವಾಲಯದ ಒಂದು ದರ್ಶನ ಮಾಡ್ಕೊಂಬರೋಣ. ನೋಡ್ರಿ, ಇಲ್ಲಿ ಒಂದು ಭಾಳ ಅಚ್ಚುಕಟ್ಟಾಗಿರುವಂಥ ಒಂದು ಸಿಸ್ಟಮ್, ಒಂದು ನಿಯಮ ಐತಿ ನೋಡ್ರಿ. ಬಂದಂಥವ್ರು ಭಕ್ತಾದಿಗಳು ಪಾದರಕ್ಷೆಯನ್ನ ಇಲ್ಲೇ ಬಿಟ್ಟು ಇಲ್ಲಿ ಕೈಕಾಲು ಮುಖ ತೊಳ್ಕೊಳೋ ಒಂದು ವ್ಯವಸ್ಥೆ ಐತಿ. ಫ್ರೆಶ್ ಅಪ್ ಇಲ್ಲೆಲ್ಲ ಈ ಥರ ಸಿಸ್ಟಮ್ ಐತಿ. ಸ್ವಚ್ಛತೆಗೆ ಈ ಥರ ಒಂದು ನಿಯಮಾನುಸಾರ ಭಾಳ ಇಲ್ಲಿ ಪ್ರಾಮುಖ್ಯತೆ ಐತಿ, ಭಾಳ ಮಹತ್ವ ಐತಿ ನೋಡ್ರಿ. ಇಲ್ಲಿ ಕಾಯಿ ಸಿಗುವಂಥ ಅಂಗಡಿಗಳು ಇಲ್ಲಿ ಅದಾವು. ಇದೊಂದು ಮಹಾಪುಣ್ಯ ಕ್ಷೇತ್ರ. ಈ ಒಂದು ಕ್ಷೇತ್ರಕ್ಕೆ ಬಂದಂಥ ಭಕ್ತಾದಿಗಳಿಗೆ ಕಾಯಿಗಳು ಸುಲಭವಾಗಿ ಸಿಗುವಂಥ ಅಂಗಡಿಗಳು. ಆನಂತರ ಇಲ್ಲಿ ತಾವು ಮೆಟ್ಟು ಮೆಡುವಂಥ ಮೆಟ್ಟುಗಳು, ಪಾದರಕ್ಷೆಗಳು, ಚಪ್ಪಲಿಗಳನ್ನು ಅಲ್ಲಲ್ಲಿ ಎಲ್ಲೆಂದರಲ್ಲಿ ಬಿಟ್ಟು ಹೋಗ್ಲಾರ್ದ ಇರುವಂಥ ಒಂದು ಸಿಸ್ಟಮ್ ನೋಡ್ರಿ ಈ ಥರ ಐತಿ ನೋಡ್ರಿ. ಬಂದ ಭಕ್ತಾದಿಗ ಭಕ್ತಾದಿಗಳಿಗೆ ಅವರಿಗೆ ಭಾಳ ಹೊರೆ ಆಗದ ಕೇವಲ ಎರಡು ರೂಪಾಯಿದೊಳಗನ ಆ ಥರ ಇಲ್ಲಿ ಈ ಥರ ಒಂದು ಸೇವೆಯನ್ನು ಇಟ್ಟಾರ, ಈ ಥರ ಮಾಡ್ತಾರೆ ನೋಡ್ರಿ. ಅದರ ಪ್ರಕಾರ ನೋಡ್ರಿ, ಇಲ್ಲಿ ತೆಂಗಿನಕಾಯಿ ಅಂಗಡಿ ಎರಡು ಎರಡು ಕಡೆ ಅದಾವು. ಬರ್ರಿ, ಈಗ ಇಲ್ಲಿ ತೆಂಗಿನಕಾಯಿ ತಗೊಂಡು ಆ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು ಹೊಂಟಾರ ನೋಡ್ರಿ ಭಕ್ತರುಗಳು.
ಎರಡು ಕಡೆ ಅಂಗಡಿ ಅದಾವು. ಬರ್ರಿ ಈಗ ಆ ಒಂದು ದೇವಸ್ಥಾನಕ್ಕೆ ಹೋಗಿ ಬರೋಣ. ದೇವಸ್ಥಾನ ಒಂದು ಹೊಸ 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 ಮಾಡೆಲ್, ಹೊಸ ಥರ ಒಂದು ಅಭಿವೃದ್ಧಿ ಆಗಕತೈತಿ ನೋಡ್ರಿ, ಹೊಸದಾಗಿ ನಿರ್ಮಾಣ ಆಗಕತೈತಿ ನೋಡ್ರಿ. ಇಲ್ಲಿ ಒಂದು ಕಲ್ಲಿನ ಒಂದು ಚಿತ್ರನ ಎಷ್ಟು ಚಂದ ಮಾಡಿಟ್ಟಾರ ನೋಡ್ರಿ. ಇದು ಮುಖ್ಯ ದ್ವಾರ, ಮುಖ್ಯ ರಸ್ತೆ. ಆ ರಸ್ತೆ ಹತ್ತಿರನ ಹತ್ತೆ ಐತಿ ನೋಡ್ರಿ ಇಲ್ಲಿ ಈ ದೇವಾಲಯ. ಇಲ್ಲಿ ಭಕ್ತಾದಿಗಳು ದೇಣಿಗೆ ಕೊಡುವಂಥ ಒಂದು ವ್ಯವಸ್ಥೆನೂ ಇಲ್ಲಿ ಇಟ್ಟಾರ. ಆನಂತರ ಹೆಚ್ಚಿನ ಒಂದು ಮಾಹಿತಿನೂ ಈ ಒಂದು ಇಲ್ಲಿ ಸೇವೆ ಮಾಡಕ್ಕೆ ಅದಾರಲ್ಲ ಇವರು, ಇವರಲ್ಲಿ ಕೇಳಿ ಪಡ್ಕೋಬಹುದು ನೋಡ್ರಿ. ಹೊಸ ಗುಡಿಯನ್ನು ನಿರ್ಮಾಣ ಮಾಡಿದ್ದು. ಗುಡಿಗೆ ಹೋಗಕ್ಕೆ ನೋಡ್ರಿ ಎಷ್ಟೊಂದು ಸ್ವಚ್ಛತಾ, ನಂತರ ಎಷ್ಟೊಂದು ಸಿಸ್ಟಮ್ ಆಗಿಟ್ಟಾರ. ಹಸಿರು ಹುಲ್ಲು ನೋಡ್ರಿ, ಇಂಥ ಒಂದು ದೊಡ್ಡ ಒಂದು ಗುಡ್ಡದೊಳಗ ಹಚ್ಚ ಹಸಿರಾಗಿರುವಂಥದ್ದು ನೋಡ್ರಿ. ಇಲ್ಲಿ ಗುಡ್ಡ ನೋಡ್ರಿ, ದೊಡ್ಡ ಬಂಡೆಗಳಿರುವಂಥ ಏಕಶಿಲ, ಒಂದೇ ಒಂದು ದೊಡ್ಡ ಕಲ್ಲಿನ ಆಕಾರ ಇರುವಂಥ ಗುಡ್ಡಗಳು ನೋಡ್ರಿ. ಅಂಥ ಒಂದು ಗುಡ್ಡದೊಳಗೆ ಈ ಒಂದು ಪವಾಡ ದೇವರು ಈ ಒಂದು ಗವಿಸಿದ್ದೇಶ್ವರಪ್ಪನವರು ಇಲ್ಲಿ ನೆಲೆಸಿರುವಂಥ ಈ ಒಂದು ಪುಣ್ಯಕ್ಷೇತ್ರ ಆಗೈತಿ ನೋಡ್ರಿ. ಈ ಒಂದು ಪುಣ್ಯಕ್ಷೇತ್ರದ ಒಂದು ದರ್ಶನ ಮಾಡೋಣ ಇವತ್ತು ನೋಡ್ರಿ. ಗುಡಿ ಒಂದು ಆವರಣ ಎಷ್ಟು ಸ್ವಚ್ಛ ಐತಿ, ಎಷ್ಟೊಂದು ಹಚ್ಚ ಹಸಿರಾಗೈತಿ ನೋಡ್ರಿ. ಹೂಬಳ್ಳಿಗಳು ನೋಡ್ರಿ, ಸ್ವಚ್ಛತನೂ ಅಷ್ಟೇ ಐತಿ. ಬಂದ ಭಕ್ತರುಗಳಿಗೆ ಕಾಯಿ ಒಡೆಯುವಂದು ವ್ಯವಸ್ಥೆ ಅನುಕೂಲ ಭಾಳ ಚಂದ ಮಾಡಿಕೊಟ್ಟಾರ ನೋಡ್ರಿ. ಅದ ಪ್ರಕಾರ ಇಲ್ಲೊಂದು ಈಶ್ವರನ ಗುಡಿನೂ ಐತಿ ನೋಡ್ರಿ. ಇಲ್ಲಿ ಈಶ್ವರ ದೇವಾಲಯ. ಆ ಒಂದು ಮೇಲೆ ಗವಿಸಿದ್ದೇಶ್ವರ ದೇವಾಲಯಕ್ಕೆ ಹೋಗೋಕ್ಕಿಂತ ಮುಂಚೆನ ಇಲ್ಲಿ ಬರುವಂಥ ಇದು ಈಶ್ವರ ದೇವಾಲಯ ನೋಡ್ರಿ. ಇಲ್ಲಿ ಈಶ್ವರ ಲಿಂಗನ ಪ್ರತಿಷ್ಠಾಪಿಸ್ಯಾರ ನೋಡ್ರಿ. ಇಲ್ಲಿ ಈಶ್ವರ ದೇವಾಲಯ ಇದ್ರ ಪಕ್ಕದಲ್ಲಿ ಐತಿ. ಭಕ್ತರಿಗೆ ಕಾಯಿ ಹೊಡ್ಯಾಕ ಅನುಕೂಲ ಆಗಾಕ ಭಾಳ ಒಂದು ವ್ಯವಸ್ಥೆ ಮಾಡ್ಯಾರ. ಬರ್ರಿ ಆ ಒಂದು ದೇವಾಲಯನ ನೋಡ್ಕೊಂಡು ಬರೋಣ. ಆ ದೇವಾಲಯದ ಹೊರಗಡೆನ ಬಂದ ಭಕ್ತರುಗಳಿಗೆ ವಿಶ್ರಾಂತಿಯನ್ನು ಮಾಡ್ಕೊಳಕ ಭಾಳ ಸುಲಭ ಆಗಲಿ, ಅವರಿಗೆ ಯಾವುದೇ ರೀತಿಯಿಂದ ಅತ್ಯಂತ ದಣಿವು ಆಗ್ಲಾರ್ದಂಗೆ ಎಷ್ಟು ದಣಿವು ಆರಿಸ್ಕೊಳಕ್ಕೂ ಇಲ್ಲಿ ಎಷ್ಟೆಷ್ಟು ಒಂದು ಅನುಕೂಲತೆಗಳದಾವ ನೋಡ್ರಿ. ನೋಡ್ರಿ ಈ ದೇವಾಲಯದ ಒಂದು ಕಟ್ಟಡ ನೋಡ್ರಿ, ಇದ್ರ ಮೇಲ್ಗಡೆ ಅಲ್ಲಿ ದೇವಾಲಯ ಐತಿ ನೋಡ್ರಿ. ಇಲ್ಲಿ ಮಂಟಪ, ಅಲ್ಲಿ ನೋಡ್ರಿ ದೊಡ್ಡ ಗಂಟೆ ಆ ದೇವಾಲಯದ ಮುಂದೈತಿ ಇದು.
ನೋಡ್ರಿ ದೇವಾಲಯದ ಕಟ್ಟಡ. ಆ ದೇವಾಲಯಕ್ಕೆ ಹೋಗ್ಬೇಕಾದ್ರೆ ಇದು ಒಂದು ಮೇನ್ ದ್ವಾರ ನೋಡ್ರಿ. ಇಲ್ಲೊಂದು ಕಲ್ಲಿನ ಆಕಾರನ ಎಷ್ಟು ಚಂದ ಮಾಡಿಟ್ಟಾರ. ಇದು ದೇವಸ್ಥಾನಕ್ಕೆ ಹೋಗಾಕ ಇಲ್ಲಿ ಪೌಳಿಗಳದ ನೋಡ್ರಿ. ಇಲ್ಲಿ ಭಕ್ತರುಗಳು ವಿಶ್ರಾಂತಿ ತಗೊಳಕ. ಬರ್ರಿ ಆ ದೇವಾಲಯ ನೋಡ್ಕೊಂಬರೋಣ. ದೇವಾಲಯಕ್ಕೆ ಹೋಗ್ಬೇಕಾದ್ರೆ ನೋಡ್ರಿ ಇಲ್ಲಿ ಒಂದು ಮೆಟ್ಲುಗಳು. ಇಲ್ಲಿ ಆ ಒಂದು ಎತ್ತರದಾಗ ಐತಿ ದೇವಸ್ಥಾನ ನೋಡ್ರಿ. ಇಲ್ಲಿ ಇದು ದ್ವಾರ ಬಾಗಲ ಅಲ್ಲಿ ಹೊರಗಡೆ ಕಾಣ್ತಿತ್ತಲ್ಲ ಅದು ನೋಡ್ರಿ. ಇಲ್ಲಿ ಮೆಟ್ಲುಗಳು ನೋಡ್ರಿ. ಆ ಒಂದು ಮೆಟ್ಲ ಹತ್ತಿ ಬಂದಿಂದ ಈ ಥರ ಐತಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಜಾತ್ರೆ ಒಂದು ಅಕ್ಷರ ಜೋಳಿಗೆ ಅನ್ನುವಂಥ ಒಂದು ಬ್ಯಾನರ್ಗಳು ಅಲ್ಲಲ್ಲಿ ಸಿಗ್ತಾವು ನೋಡ್ರಿ. ಬಂದು ಭಕ್ತರುಗಳು ನೆಮ್ಮದಿಯಿಂದ ಎಷ್ಟು ವಿಶ್ರಾಂತಿ ತಗೊಂತ ಕುಂತಾರ. ಅಲ್ಲಲ್ಲಿ ಈ ಥರ ಈ ದೇವಾಲಯದೊಳಗೆ ಸೇವೆ ಮಾಡಕ್ಕದಾರ, ಭಕ್ತರಿಗೆ ಒಂದು ಅನುಕೂಲಕ್ಕಾಗಿ ಅದಾರ. ಮತ್ತು ಪ್ರವಚನ ಪುಸ್ತಕಗಳು ಸಿಗ್ತಾವಂತೇಳಿ ಎಲ್ಲ ಕಡೆನೂ ಈ ಥರ ಮಾಹಿತಿ ಐತಿ. ಈ ಒಂದು ಅಪ್ಪನವರ ಒಂದು ಈ ಪುಣ್ಯಕ್ಷೇತ್ರದ ಒಂದು ಪ್ರವಚನಗಳನ್ನು ಓದಿದ್ರೆ ನಮ್ಮ ಒಂದು ಜೀವನಕ್ಕೆ, ನಮ್ಮ ಒಂದು ಬದುಕಿಗೆ ಎಷ್ಟೋ ಒಂದು ಅನುಕೂಲಗಳಾಗ್ತಾವು ನೋಡ್ರಿ. ಇಲ್ಲಿ ಒಂದು ಅಜ್ಜನವರ ವಿಗ್ರಹ ಐತಿ, ಬರ್ರಿ ಅದನ್ನ ಹತ್ರ ಹೋಗಿ ನೋಡೋಣ ನೋಡ್ರಿ. ಇದನ್ನು ಒಂದು ಈ ಗುಡಿಯನ್ನು, ಈ ಮಂಟಪವನ್ನು, ಈ ಗುಡಿ ನೋಡ್ರಿ ಎಷ್ಟು ಚಂದ ಕಟ್ಟಡ ಮಾಡ್ಯಾರ ನೋಡ್ರಿ. ಕಲ್ಲುಗಳಲ್ಲೇನ ಕಟ್ಟಡ ಐತಿ. ಇಲ್ಲಿ ದೇವಾಲಯಕ್ಕೆ ಹೋಗೋದು ದಾರಿ ತೋರಿಸ್ತಾರೆ ನೋಡ್ರಿ ದೇವಸ್ಥಾನಕ್ಕೆ. ಆ ಒಂದು ದೇವಸ್ಥಾನ ಇಲ್ಲಿ ಐತಿ. ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ಮುಂಚೆ ಅದಕ್ಕಿಂತ ಮೊದಲ ಒಂದು ಇಲ್ಲೊಂದು ಗದ್ದುಗೆ ಐತಿ. ಆ ಒಂದು ಆ ಒಂದು ಗದ್ದುಗೆ ದರ್ಶನ ಮಾಡ್ಕೊಂಬರೋಣ. ಈ ಒಂದು ಗದ್ದುಗೆ ಇಲ್ಲಿ ಒಬ್ಬರ ಶ್ರೀಗಳ ಗದ್ದುಗೆ ಅದು. ಈಗಿದ್ದ ಶ್ರೀಗಳ ಹಿಂದಿನವರು ಇವರು ಅಂತೇಳಿ ಒಂದು ಮಾಹಿತಿ. ಬರ್ರಿ ಅಂಥ ಒಬ್ಬರ ಮಹಾಪುರುಷರು, ಅಂಥ ಒಂದು ಪುಣ್ಯ ಪುರುಷರ, ಅಂಥ ಒಂದು ಶರಣರ ದರ್ಶನ ಮಾಡ್ಕೊಂಬರೋಣ ನೋಡ್ರಿ. ಇಲ್ಲೇ ಐತಿ ನೋಡ್ರಿ ಮೂರ್ತಿ. ಇವರ ಒಂದು ಪುಣ್ಯದ ಫಲದಿಂದ, ಇವರ ಒಂದು ಅಮೃತ ಹಸ್ತದಿಂದ ಇವತ್ತು ಈ ಒಂದು ಕ್ಷೇತ್ರದೊಳಗೆ ಇಷ್ಟೊಂದು ಅನುಕೂಲತೆಗಳದಾವು. ಎಷ್ಟೋ ಒಂದು ಜನಸಾಮಾನ್ಯರಿಗೆ ತುಂಬ ಅನುಕೂಲಕಾರಿಯಾಗೈತಿ, ತುಂಬ ಸಹಾಯ ಆಗೈತಿ ಈ ಒಂದು ಕ್ಷೇತ್ರ, ಈ ಒಂದು ಸಂಸ್ಥೆ ನೋಡ್ರಿ. ಇಲ್ಲಿ ನಿರಂತರ ಒಂದು ಭಕ್ತರ ಸಮೂಹ ಇಷ್ಟು ಇದ್ದೇ ಇರ್ತೈತಿ. ನೀವು ನೋಡಿದ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡು, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ಮುಂದಿನ ಒಂದು ಭಾಗದೊಳಗೆ ಗವಿಸಿದ್ದೇಶ್ವರ ಒಂದು ದೇವಾಲಯವನ್ನು ನೋಡೋಣ.